ನಿಂತಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತಿಸ್ತಾ ಸ್ವಾಗತಿಸಲು ಬಯಸ್ತಾ ಇದ್ದೀನಿ. ಹಾಗೂ ವೇದಿಕೆ ಮೇಲಿರುವ ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರೇ, ಸಿ ಇ ಅವರೇ, ಬಂದಂಥ ಎಲ್ಲ ನಮ್ಮ ಸಮಾಜ ಬಾಂಧವರೇ, ಈ ವರ್ಷಕ್ಕೆ ನೂರು ವರ್ಷ. ನೂರು ವರ್ಷ ಅಂತ ಅಂದ್ರೇ ಒಂಥರ ಮೈಯೆಲ್ಲ ಜುಮ್ಮನ್ನ ಅಂತ ಕೆಲಸ ಆಗುತ್ತೆ ಅಥವಾ ನೋಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಲಿಕ್ಕೆ ನಮ್ಮ ಹಿರಿಯರು ಒಂದು ಮೂರು ಅಥವಾ ನಾಲ್ಕನೇ ತಲೆಮಾರಿನವರು ಈ ಒಂದು ಆಲೋಚನೆ ಮಾಡಿದಾಗ ಇದ್ರ ಬಗ್ಗೆ ಒಂದಷ್ಟು ಆಲೋಚನೆ ಮಾಡಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಲಿಕ್ಕೆ ಹೊರಡ್ತಾರೆ. ಅವತ್ತಿನ ಕಾಲ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ನಮ್ಮ ಸಹಕಾರ ಸಂಘ ಸ್ವಾತಂತ್ರ್ಯ ಪೂರ್ವ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಸಮಸ್ಯೆಗಳು, ನಮಗಿದ್ದಂಥ ಕಷ್ಟಗಳು ಏನು ಅಂತ ಹೇಳಿ ಒಂದು ಸತಿ ಮೆಲ್ಕಾಕಿದ್ರೆ ನಿಜವಾಗಿಯೂ ಮೈಯೆಲ್ಲ ಜುಮ್ಮನ್ನತ್ತೆ. ಅಂಥ ಒಂದು ಕಾಲದಲ್ಲಿ ನಮ್ಮ ಹಿರಿಯರು ನಮ್ಮ ಮುಂದಿನ ಪೀಳಿಗೆಗೆ ಏನು ಮಾಡಬೇಕು, ಫೈನಾನ್ಷಿಯಲಿ ನಾವು ಯಾವ ರೀತಿ ಬ್ಯಾಕ್ಗ್ರೌಂಡ್ ಕೊಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟು ಒಂದು ಹದಿಮೂರು ಜನದ ಒಂದು ತಂಡ ಕುತ್ಕೊಂಡು ಆಲೋಚನೆ ಮಾಡುತ್ತೆ. ಆ ಆಲೋಚನೆ ಇವತ್ತು ಇಲ್ಲಿಗೆ ಬಂದು ನಿಂತಿದೆ. shivamogga ದಲ್ಲಿರುವ ಬಹಳ ಪ್ರಮುಖವಾದ ಒಂದು ನಗರ, ಅದರಲ್ಲಿ ಒಂದು ರಸ್ತೆ ಅಂತಂದರೆ ನಮ್ಮ ಗಾಂಧಿ ಬಜಾರ್. ಅಲ್ಲಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಆಗುತ್ತೆ. ಆವತ್ತಿಗೆ ಐವತ್ತೊಂಬತ್ತು ಸದಸ್ಯರನ್ನು ಪಡೆದುಕೊಂಡು ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡ್ತಾರೆ. ಅವತ್ತಿಗೆ ಇಪ್ಪತ್ತೈದು ರೂಪಾಯಿ ಒಂದು ಶೇರ್ ಅಮೌಂಟ್, ಸುಮಾರು ಹನ್ನೆರಡರಿಂದ ಹದಿನೈದು ರೂಪಾಯಿ ಅವತ್ತು ಬಂಗಾರ ಇತ್ತು. ಇವತ್ತು ಎಪ್ಪತ್ತೆಂಟರಿಂದ ಎಂಬತ್ತು ಸಾವಿರ ರೂಪಾಯಿ ಆಗಿದೆ. ಅಲ್ಲಿಗೆ ಇವತ್ತು ಇಪ್ಪತ್ತು ಗ್ರಾಮ್ ಅಂತಂದರೆ ಅವತ್ತಿಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಲೆಕ್ಕಕ್ಕೆ ನಾವು ಅವತ್ತು ದುಡ್ಡನ್ನು ಹಾಕಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ನಮ್ಮ ಜನಾಂಗ ಎಷ್ಟು ಆಳವಾಗಿ ಆಲೋಚನೆ ಮಾಡಿತ್ತು ಅಂತ. ಶುರು ಮಾಡಿದ ಸ್ವಲ್ಪ ದಿನದಲ್ಲೇ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ ನಮಗೆ ಠೇವಣಿ ಬರುತ್ತೆ. ಮೂರು ಸಾವಿರದ ನೂರ ನಲವತ್ತೈದು ರೂಪಾಯಿ ಸಾಲ ಕೊಡ್ತೀವಿ. ಟೋಟಲ್ ಆ ವರ್ಷದಲ್ಲಿ ಒಂಬತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತೀವಿ. ನವಂಬರಲ್ಲಿ ಸ್ಟಾರ್ಟ್ ಆಗುತ್ತೆ, ಏಪ್ರಿಲಲ್ಲಿ ಮಾರ್ಚ್ ಮೂವತ್ತಕ್ಕೆ ಮುಗಿದರೆ ಆ ಒಂದು ವರ್ಷಕ್ಕೆ ನಾವು ಕೊಟ್ಟಂಥ ಲಾಭ ಒಂಬತ್ತು ಪರ್ಸೆಂಟ್.
ಅವತ್ತಿನ ಕಾಲದಲ್ಲಿ ನಮ್ಮ ದೇವಸ್ಥಾನದ ಒಂದು ಭಾಗದಲ್ಲಿ ಹಿರಿಯರು ಹೇಳಿದ್ ಕೇಳಿರೋದು, ಒಂದು ಟೇಬಲ್ಲು ಮತ್ತು ಕುರ್ಚಿ ಹಾಕೊಂಡು ಸಂಜೆ ಐದು ಗಂಟೆ ನಂತರ ಒಂದು ಆಫೀಸ್ ಟೈಪ್ ಮಾಡ್ಕೊಂಡು ದೇವಸ್ಥಾನದಲ್ಲಿ ಈ ಒಂದು ಸೊಸೈಟಿ ಸ್ಟಾರ್ಟ್ ಆಗುತ್ತಂತೆ. ಅಲ್ಲಿಂದ ಸ್ಟಾರ್ಟ್ ಆದಮೇಲೆ ಅದೇ ದೇವಸ್ಥಾನದ ಒಂದು ಭಾಗದಲ್ಲಿ ಮತ್ತೆ ಸ್ವಲ್ಪ ರಿನಿವೇಟ್ ಮಾಡ್ಕೊಂಡು ಆ ಜಾಗವನ್ನು ಕೊಳ್ತಾರೆ. ನಂತರ ಅಲ್ಲಿ ಆ ಸೊಸೈಟಿ ಮುಂದುವರಿಯುತ್ತೆ. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಅವತ್ತಿನ ಕಾಲಕ್ಕೆ ಒಂದು ರಜತ ಮಹೋತ್ಸವ ಭಾರಿ ವಿಜೃಂಭಣೆಯಿಂದ ನಡೆಸ್ತಾರೆ. ಅವತ್ತಿನ ಕಾಲದ ಮೈಸೂರು ರೆವಿನ್ಯೂ ಮಿನಿಸ್ಟರ್ ಆದ ಎಚ್ ಸಿದ್ದಯ್ಯವರವರ ಒಂದು ಗಣ್ಯ ಉಪಸ್ಥಿತಿಯಲ್ಲಿ ಈ ಒಂದು ರಜತ ಮಹೋತ್ಸವ ನಡೆಯಿಸ್ತಾರೆ. ನಂತರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ನಡೆಯುತ್ತೆ. ಅವತ್ತಿಗಾಗಲೇ ಐವತ್ತು ವರ್ಷಕ್ಕೆ ನಮ್ಮ ಎಫ್ ಡಿ ಆರು ಲಕ್ಷ ಆಗಿರುತ್ತೆ. ಅವತ್ತು ಕೂಡ ನಾವು ಒಂಬತ್ತು ಪರ್ಸೆಂಟು ಡಿವಿಡೆಂಟ್ ಕೊಡ್ತೀವಿ. ಎಂಬತ್ತ್ಮೂರು ಎಂಬತ್ನಾಲ್ಕನೇ ಇಸ್ವಿಗೆ ವಜ್ರ ಮಹೋತ್ಸವ ನಡೆಯುತ್ತೆ. ಹತ್ತು ಲಕ್ಷ ರೂಪಾಯಿ ಶೇರ್ ಇರುತ್ತೆ, ಮೂವತ್ತು ಒಂದು ಲಕ್ಷ ರೂಪಾಯಿ ಎಫ್ ಡಿ ಇದೆ. ಅವತ್ತಿಗೆ ಹನ್ನೆರಡು ಪರ್ಸೆಂಟ್ ನಾವು ಡಿವಿಡೆಂಟ್ ಕೊಡ್ತೀವಿ. ಸತತ ಅರವತ್ತು ವರ್ಷ ಕಾಲ ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಯಾವುದೇ ಒಂದು ರೀತಿಯಲ್ಲಿ ಸಮಸ್ಯೆ ಇಲ್ದಲೇ ಇರೋ ರೀತಿಯಲ್ಲಿ ನಮ್ಮ ಸೊಸೈಟಿ ನಡೆಯುತ್ತೆ. ಯಾವ್ಯಾವ ಸಾಲಗಳು ಕೊಡ್ತಿದ್ರು, ಯಾತಕ್ಕೆ ಕೊಡ್ತಿದ್ರು ಅನ್ನೋದೆಲ್ಲವನ್ನು ಭಾರಿ ಆಳವಾಗಿ ಆಲೋಚನೆ ಮಾಡಿ ಅವತ್ತಿನ ದಿನಗಳಲ್ಲಿ ಸಾಲವನ್ನು ನೀಡ್ತಾ ಇದ್ರು. ಹಿರಿಯರು ಹೇಳ್ತಾ ಇದ್ರು, ಎರಡು ಸಾವಿರ ರೂಪಾಯಿ ನಮಗೆ ಸಾಲ ಬೇಕು ಅಂತ ಅಂದರೆ ಕೊನೆ ಪಕ್ಷ ವಾರ ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಬೇಕಾಗುತ್ತೆ. ಕ್ಯೂ ಸಿಸ್ಟಮಲ್ಲಿ ನಾವು ಅವರ ಹೆಸರನ್ನು ನೋಂದಾಯಿಸಿ ಅವರ ಹೆಸರು ಬಂದಾಗ ಹೋಗಿ ಸಾಲವನ್ನು ಪಡೆಯಬೇಕು, ಕಲೆಕ್ಷನ್ ಆದಮೇಲೆ ಹೋಗಿ ಸಾಲ ಪಡಿಬೇಕು ಅಂತ ಅವತ್ತಿನ ಪರಿಸ್ಥಿತಿ ಹಾಗಿತ್ತು. ಆದರೆ ನಾವೆಲ್ಲೂ ಕುಗ್ಲಿಲ್ಲ. ಅದನ್ನು ಹಾಗೆ ನಮ್ಮ ಹಿರಿಯರು ಬಿಡದಲ್ಲೇ ಅದನ್ನು ಬೆಳೆಸ್ತಾ ಬಂದರು. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಅಂದರೆ, ಅವತ್ತು ಎರಡು ಸಾವಿರ ರೂಪಾಯಿಗೆ ನಮ್ಮ ಸೊಸೈಟಿಯಲ್ಲಿ ಸಾಲ ಕೊಡ್ಲಿಕ್ಕೆ ವಾರ ಹತ್ತು ದಿವಸ ಕಾಯ್ತಾ ಇದ್ವಿ. ಇವತ್ತು ಒಬ್ಬ ವ್ಯಕ್ತಿಗೆ ಎರಡು ಕೋಟಿ ರೂಪಾಯಿ ಸಾಲ ಕೊಡ್ತಾ ಇದ್ವಿ. ಇದು ನಿಜವಾಗಿಯೂ ಯಾವುದೇ ಬ್ಯಾಂಕಿಗೆ ಹೋಲಿಸಿದ್ರು ನಾವು ನಿಜವಾಗ್ಲೂ ಅವರ ಸಮಕ್ಕೆ ಅವರ ಭುಜಕ್ಕೆ ಭುಜವನ್ನು ಕೊಟ್ಟು ನಡೆಸ್ತಾರ ಅಂತ ಸೊಸೈಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನಂತರ ಒಂದಷ್ಟು ಆಲೋಚನೆ ಮಾಡಿದ್ರು, ಸಮಾಜಕ್ಕೆ ಏನಾದರೂ ಒಂದು ಸೇವೆ ಮಾಡಬೇಕು, ಸಮಾಜಕ್ಕೋಸ್ಕರ ನಮ್ಮ ಸೊಸೈಟಿ ಫೈನಾನ್ಷಿಯಲಿ ಬ್ಯಾಕ್ಗ್ರೌಂಡ್ ಆಗಬೇಕು ಅಂತ ಹೇಳಿ ಆಲೋಚನೆ ಮಾಡಿದಾಗ ಅವಾಗ ಕೊಟ್ಟಂಥದ್ದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಜಾಮೀನು ಸಾಲ, ಗೋಲ್ಡ್ ಲೋನು, ಸೆಕ್ಯೂರ್ಡ್ ಲೋನ್ ಅವತ್ತಿಗೆ ಹತ್ತು ಲಕ್ಷ ಕೊಡ್ತಾಯಿದ್ರಂತೆ. ಸುಮಾರು ನಲವತ್ತು ವರ್ಷದ ಕೆಳಗಡೆ ಹತ್ತು ಲಕ್ಷ ರೂಪಾಯಿ ಸೆಕ್ಯೂರ್ಡ್ ಲೋನ್ಸ್ ಕೊಡ್ತಾಯಿದ್ರಂತೆ. ಆ ಟೈಮಲ್ಲಿ ಶುರುವಾಗಿದ್ದು ನಮ್ಮ ಜನಾಂಗದ ಆರ್ಥಿಕವಾಗಿ ಹಿಂದುಳಿದ ಏನು ಜನಾಂಗ ಇದ್ದಾರೆ ಅವರ ಮಕ್ಕಳಿಗೆ ವಿದ್ಯಾನಿಧಿ ಮತ್ತು ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರದ ಒಂದು ಆಲೋಚನೆ ಮಾಡಿ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಈ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಒಂದು ಕ್ಷೇಮಾಭಿವೃದ್ಧಿ ಠೇವಣಿ ಅಂತ ತಗೊಂತಾರೆ. ಏನಪ್ಪ ಇದು, ಐವತ್ತು ರೂಪಾಯಿ ಕಟ್ಟಂಥ ವ್ಯಕ್ತಿ ಅವನು ತದನಂತರ ಅವನ ಮರಣದ ನಂತರ ಐನೂರು ರೂಪಾಯಿ ಅವರ ಮನೆಯವರಿಗೆ ಕೊಡೋ ಅಂಥದ್ದು ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಇಡೀ ಕರ್ನಾಟಕದಲ್ಲೇ ನಾವು ಇಂಥ ಒಂದು ಕಾರ್ಯವನ್ನು ಮಾಡಿದ್ರಲ್ಲಿ ಫಸ್ಟ್ ಆಗಿದ್ವಿ. ಅಂದರೆ ಅವತ್ತಿನ ಕಾಲ ಹಾಗಿತ್ತು. ಅಂತ್ಯಕ್ರಿಯೆ ಮಾಡಲಿಕ್ಕೂ ಸಮಸ್ಯೆ ಇರುವಂತಹ ಎಷ್ಟೋ ಮನೆಗಳಿತ್ತು, ಅಂಥವರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಒಂದು ಆಲೋಚನೆ ಮಾಡಿ ಮಾಡ್ಯಾರೆ. ಇವತ್ತು ಅದು ಮೂವತ್ತು ಸಾವಿರ ರೂಪಾಯಿ ತನಕ ನಾವು ಕೊಡ್ತಾ ಇದ್ದೀವಿ. ನಂತರ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಇಸ್ವಿ ನಂತರ ಏನಾಯಿತು, ಅಷ್ಟಲ್ಲಾಗಲೇ ಪೆನ್ನೆಲ್ಲ ಮರಿತಾ ಬಂದಿವೆ, ಕಂಪ್ಯೂಟರೈಸ್ಡ್ ಅಂತ ಹೇಳಿ ನಮ್ಮ ಸೊಸೈಟಿಗೆ ಕಂಪ್ಯೂಟರ್ಸನ್ನು ಅಳವಡಿಸಿ ಅದರಲ್ಲೂ ಸಂಪೂರ್ಣ ಕನ್ನಡದಲ್ಲಿ ಗಣಕೀಯಂತ್ರ, ಕನ್ನಡ ಗಣಕೀಯಂತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ವೋಚರ್ಸ್ ಇರ್ಬೋದು, ಬಿಲ್ಸ್ ಇರ್ಬೋದು, ಇವೆಲ್ಲವನ್ನು ಕನ್ನಡದಲ್ಲೇ ಟೈಪ್ ಮಾಡಿ ಕನ್ನಡದಲ್ಲೇ ಪ್ರಿಂಟೌಟ್ ತೆಗೆಯೋ ಅಂತ ಅಂತ ಒಂದು ಕೆಲಸ ಶುರು ಮಾಡ್ತಾರೆ. ಇದನ್ನು ಕರ್ನಾಟಕ ಸರ್ಕಾರ ಗುರುತಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ನಮಗೆ ರಾಜ್ಯ ಪ್ರಶಸ್ತಿ ಸಿಗುತ್ತೆ. ಇಡೀ ಕರ್ನಾಟಕಕ್ಕೆ ಗಣಕಿ ಯಂತ್ರ, ಕನ್ನಡ ಗಣಕಿ ಯಂತ್ರ ಅಂತ ಹೇಳಿ ನಮ್ಮ ಸೊಸೈಟಿಗೆ ರಾಜ್ಯ ಪ್ರಶಸ್ತಿ ಕೊಡ್ತಾರೆ. ತೊಂಬತ್ತನೇ ಇಸ್ವಿಯಲ್ಲಿ kuvempu ರಸ್ತೆಗೆ ಬಂದು ಅಲ್ಲೊಂದು ಸುಮಾರು ಒಂದು ಐದು ಸಾವಿರ ಅಡಿ ಒಂದು ಜಾಗ ತೆಗೆದುಕೊಂಡು ತೊಂಬತ್ತೊಂದು ತೊಂಬತ್ತ ಎರಡರಲ್ಲಿ ಅಲ್ಲಿ ಹೊಸದಾಗಿ ಒಂದು ಸೊಸೈಟಿ ಕಟ್ತೀವಿ. ಒಳ್ಳೆ ಒಂದು ಬಿಲ್ಡಿಂಗ್ ಆಗುತ್ತೆ. ಅವತ್ತಿನ ಆಲೋಚನೆ ಹೇಗಿತ್ತು ಅಂತಂದರೆ, ನಮ್ಮ ಸೊಸೈಟಿಯ ಎಲ್ಲ ಜನಾಂಗಕ್ಕೂ ಎಲ್ಲ ಜನ ಜನರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಪರ್ಸನಲ್ ಲಾಕರ್ಸ್, ಸೇಫ್ ಲಾಕರ್ಸನ್ನು ತರ ಅಂತ ಆಲೋಚನೆ ಅವತ್ತಿತ್ತು. ಸುಮಾರು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಕೆಳಗಡೆ ಅವ್ರುಗಳ ಆಲೋಚನೆ ಇದ್ದಿದ್ದು ನಮ್ಮ ಸಮಾಜಕ್ಕೆ ಒಂದು ಸೆಕ್ಯೂರ್ ಇರಲಿ ಅಂತ ಹೇಳಿ ಒಂದು ಆಲೋಚನೆ ಮಾಡಿ ಅವತ್ತು ಸುಮಾರು ಒಂದು ನೂರ ಐವತ್ತರಿಂದ ಇನ್ನೂರು ಸೇಫ್ ಲಾಕರ್ಸ್ ತರ್ತಾರೆ. ನಂತರ ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ನಡೆಯುತ್ತೆ. ಇವೆಲ್ಲವನ್ನೂ ಸುಸೂತ್ರವಾಗಿ ಭಾರಿ ವಿಜೃಂಭಣೆಯಿಂದ ಅಂದಿನ ಕಾಲದ ಎಲ್ಲ ನಿರ್ದೇಶಕರು, ಸದಸ್ಯರು, ಅಧ್ಯಕ್ಷರುಗಳು ತಮ್ಮ ತಮ್ಮ ಶ್ರಮವನ್ನು ಪಟ್ಟು ಈ ಒಂದು ಮಹೋತ್ಸವಗಳನ್ನು ನಡೆಸ್ಕೊಂಬಂದರು. ನಂತರ ಈ ಒಂದು ಹತ್ತು ವರ್ಷದಲ್ಲಿ ನಾವು ಬಂದ್ವಿ. ಈ ಹತ್ತು ವರ್ಷಕ್ಕೆ ತೊಂಬತ್ತು ವರ್ಷ ಇವರೆಲ್ಲ ಕಷ್ಟಪಟ್ಟು ಮಾಡಿರೋಂತಹ ಒಂದು ಸೊಸೈಟಿಗೆ ಶತಮಾನೋತ್ಸವ ಆಚರಣೆಗೆ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ನಿದರ್ಶನ ಆಗಿದ್ದೀವಿ. ನಿಜವಾಗಿಯೂ ಅವ್ರು ಪಟ್ಟಂಥ ಕಷ್ಟಕ್ಕೆ ನಮಗೆ ಸಿಕ್ಕಂತಹ ಒಂದು ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ನೋಟ್ ಬ್ಯಾನ್ ಟೈಮಲ್ಲಿ ನಮ್ಮ ಪ್ರತಿಕ್ರಿಯೆ, ನಂತರ ಕೋರ್ ಬ್ಯಾಂಕಿಂಗ್ ಮಾಡ್ತೀವಿ. ನೆರೆ ಬಂದಾಗ ಅವ್ರುಗಳ ಅವ್ರುಗಳಿಗೆ ಸಾಂತ್ವನ ಹೇಳಿ ಅವರಿಗೆ ಫೈನಾನ್ಷಿಯಲಿ ಬ್ಯಾಕ್ಗ್ರೌಂಡ್ ಕೊಡ್ತೀವಿ. ಕೋವಿಡ್ ಟೈಮಲ್ಲಿ ಫುಡ್ ಕಿಟ್ ಕೊಡ್ತೀವಿ. ಇದೇ ರೀತಿ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಸೊಸೈಟಿಯ ಒಂದು ಅಡಿಯಲ್ಲಿ ಬಹಳಷ್ಟು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಸೊ ಲಾಸ್ಟಿಗೆ ಬಂದು ನಾವಿವತ್ತು ಈ ಒಂದು ಕಾರ್ಯಕ್ರಮ ಅಂತಂದರೆ ಶತಮಾನೋತ್ಸವದ ಕಾರ್ಯಕ್ರಮಕ್ಕೆ ನಾವಿವತ್ತು ಬಂದಿದ್ದೀವಿ. ಈ ದಿನ ಒಂದು ಮೊದಲಿಗೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಒಂದು ಆಲೋಚನೆ ಬಂದಾಗ ನಾಲ್ಮುಡಿ ಕೃಷ್ಣರಾಜೇಂದ್ರ ಒಡೆಯವರ ರವರ ಒಂದು ಅನುಮತಿ ಪಡೆದು ಈ ಒಂದು ಸೊಸೈಟಿ ಮಾಡಿದ್ವಿ. ಅವತ್ತು ಅಂದ್ಕೊಂಡಿದ್ದು ನಾವು ಅವರ ಮರಿ ಮೊಮ್ಮ ಮೊಮ್ಮಗನಾದ ಶ್ರೀಯುತ ಕೃಷ್ಣದತ್ತರಾಜ ಒಡೆಯರವರ ಅಮೃತ ಹಸ್ತದಿಂದ ಮತ್ತು ನಮ್ಮ ಗುರುಗಳ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡೋಣ ಅಂತ. ಅವರುಗಳು ಕೂಡ ನಮ್ಮ ಒಂದು ಆಹ್ವಾನಕ್ಕೆ ನಮ್ಮನ್ನೆಲ್ಲರನ್ನೂ ಬ್ಲೆಸ್ ಮಾಡಲಿಕ್ಕೆ ಬಂದಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರವನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.